Madam, love marriage best, arrange marriage best?
ಎರಡು ಬೆಸ್ಟ್ ಸರ್. ಎರಡಕ್ಕೆ ಬೇಕಾಗಿರೋದು ನಂಬಿಕೆ, ಅಂಡರ್ಸ್ಟ್ಯಾಂಡಿಂಗು. ಇಬ್ಬರಲ್ಲೂ ಹೊಂದಾಣಿಕೆ ಇದ್ದರೆ ಲವ್ ಮಾಡಿ ಮನೆಯವ್ರನ್ನ ಒಪ್ಪಿಸಿ ಅರೇಂಜ್ ಮ್ಯಾರೇಜ್ ಆಗ್ಬೋದು. ಅಲ್ಲಿಗೆ ಯಾರು ಲವ್ ಮ್ಯಾರೇಜ್ ಆದರೂ ಓಕೆ, ಯಾರು ಅರೇಂಜ್ ಮ್ಯಾರೇಜ್ ಆದರೂ ಓಕೆ, ಎರಡಕ್ಕೂ ಬೇಕಾಗಿರೋದು ಹೊಂದಾಣಿಕೆ, ನಂಬಿಕೆ. ಇಬ್ಬರು ಮನಸ್ಸಲ್ಲೂ ಪ್ರೀತಿನ ಕೊಟ್ಟು ತಗೊಳ್ಳೋ ಅಂಥದ್ದು ಇಬ್ಬರು ಮನಸ್ಸಲ್ಲಿ ಇರಬೇಕು. ನನಗೆ ನಾನು ಇಷ್ಟಪಡೋ ನನಗೆ ಮಾತ್ರ ಪ್ರೀತಿ ಕೊಡಬೇಕು, ನನಗೆ ಎಲ್ಲಾನು ಸ್ಯಾಕ್ರಿಫೈಸ್ ಮಾಡಬೇಕು ಅನ್ನೋದು ತಪ್ಪು. ನಾವು ಸ್ಯಾಕ್ರಿಫೈಸ್ ಮಾಡೋಕ್ಕೆ ನಾವು ರೆಡಿ ಇರಬೇಕು, ಪ್ರೀತಿ ಭಾವನೆನ ವ್ಯಕ್ತಪಡಿಸೋದಕ್ಕೂ ರೆಡಿ ಇರಬೇಕು, ಅರ್ಥ ಮಾಡ್ಸೋಕ್ಕೂ ರೆಡಿ ಇದ್ದರೆ ಲವ್ ಮ್ಯಾರೇಜ್ ಆದರೂ ಓಕೆ, ಅರೇಂಜ್ ಮ್ಯಾರೇಜ್ ಆದರೂ.
ಲವ್ ಮ್ಯಾರೇಜ್ ಆದ್ರೆ ಅಪ್ಪ ಅಮ್ಮನ ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಅದೆಲ್ಲ?
ಸಾಮಾನ್ಯ. ಅಪ್ಪ ಅಮ್ಮ ಅಷ್ಟು ವರ್ಷ ನಮ್ಮನ್ನು ಸಾಕಿ ಎದೆ ಎತ್ತರಕ್ಕೆ ಬೆಳೆಸ್ಬಿಟ್ಟು, ನಿನ್ನೆ ಆಟ ಸಾಮಾನಾಗಲಿ, ಹಾಕೊಳ್ಳೋ ಬಟ್ಟೆ ಆಗಲಿ, ತಿನ್ನೋ ತಿಂಡಿ ಆಗಲಿ ಎಲ್ಲ ನಮ್ಮ ಇಷ್ಟಕ್ಕೆ ಅವರು ಅರ್ಥ ಮಾಡ್ಕೊಂಡು ಕೊಡಿಸುವಾಗ ಪ್ರೀತಿ ಮಾಡೋ ವಿಚಾರದಲ್ಲಿ ನಾವು ಯಾಕೆ ಅವ್ರ ಆಯ್ಕೆ ತಗೋಬಾರ್ದಿತ್ತು ಅಲ್ವಾ? ಅದರಿಂದ ಏನಂದರೆ ಅವರಿಗೆ ಭಯ ಇರುತ್ತೆ, ಇಷ್ಟ ಇಲ್ಲ ಅಂತ ಬರಲ್ಲ, ಭಯ ಇರುತ್ತೆ. ನಾವು ನೋಡಿ ಮಾಡಿದಾಗ ಏನೇ ಅದು ಹೋದ್ರೆ ನಾವು ನೋಡ್ತೀವಿ. ಇವ್ರು ಆಯ್ಕೆ ಮಾಡಿದಾಗ ಕಣ್ಣಿನ ದೃಷ್ಟಿಯಿಂದ ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ಏನಾಗುತ್ತೋ ಏನೋ ಅನ್ನೋ ಮೆಂಟಾಲಿಟಿ. ಇವಾಗ ನಾವು ಪ್ರೆಸೆಂಟ್ ಅಲ್ಲ, ನಾವು ಅಪ್ಪ ಅಮ್ಮ ಆದಮೇಲೆ ನಮ್ಮ ಮಕ್ಳು ಮದುವೆ ಆಯ್ಕೆಗೆ ಬಂದಾಗ ಯೋಚನೆ ಬರುತ್ತಲ್ಲ, ಅದನ್ನ ಈಗಲೇ ಮಾಡಿದ್ರೆ ಎಲ್ಲ ಅಪ್ಪ ಅಮ್ಮ ಅರ್ಥ ಮಾಡ್ಕೋತಾರೆ.
ನೀವು ಲವ್ ಮಾಡಿ ಮದುವೆ ಆದ್ರೂ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ.
ಖಂಡಿತ ಅವ್ರ ಮೇಲಿರೋ ಪ್ರೀತಿ ಆಗಲಿ ಗೌರವ ಆಗಲಿ ಎಲ್ಲಷ್ಟು ಕಡಿಮೆ ಆಗೋದು ಬೇಡ. ಎಷ್ಟೇ ಆದರೂ ಯಾವತ್ತಿದ್ರು ಅಪ್ಪ ಅಮ್ಮ ಅಪ್ಪ ಅಮ್ಮನೇ, ಬಿಟ್ಕೊಡಲ್ಲ ನಾವು ಮನೆಯಲ್ಲೂ. ಏನಂದರೆ ನಾಲ್ಕು ಜನ ಅನ್ನೋರು ಇರ್ತಾರಲ್ಲ ಮಧ್ಯದಲ್ಲಿ, ಸೊ ಆ ಬೇಜಾರಲ್ಲಿ ಇರ್ತಾರೆ. ಸ್ವಲ್ಪ ದಿನ ಆದಮೇಲೆ ಅಪ್ಪ ಅಮ್ಮ ಅವ್ರ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ. ಅವರು ಬರ್ತಾರೆ, ನಾವು ಸೋತ್ ಅವ್ರ ಹತ್ರ ಹೋಗ್ತೀವಿ.
Thanks, ತುಂಬ ಚೆನ್ನಾಗಿ ಮಾತಾಡಿದ್ರಿ.
Thank you. Big Kannadiga channel ತುಂಬ ಚೆನ್ನಾಗಿದೆ. ಮುಂದೆ ಒಳ್ಳೆ ಹುಡುಗರು ಚಾನಲ್ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಒಳ್ಳೇದಾಗಲಿ, all the best.
Thank you ma'am.
Thank you.
Subscribe ಮಾಡಿ.
Thank you.
Thank.